ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಐಷಾರಾಮಿ ಜೀವನ ನಡೆಸುತ್ತಿದ್ದರು ಎಂಬ ಬಗ್ಗೆ ಫೋಟೋ ವೈರಲ್ ಆಗಿತ್ತು. ಇದರಲ್ಲಿ ಮುಖ್ಯವಾದ ವ್ಯಕ್ತಿಗಳು ಕಾಣಿಸಿಕೊಂಡಿದ್ದು ಎಂದ್ರೆ ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗ. ಈಗ ಬೆಳಗಾವಿಯ ಹಿಂಡಲಗಾ ಜೈಲ್ಗೆ ವಿಲ್ಸನ್ ಗಾರ್ಡನ್ ನಾಗ ಶಿಫ್ಟ್ ಮಾಡಲಾಗ್ತಾ ಇದೆ. ರೌಡಿ ನಾಗ ಹಾಗೂ ಗ್ಯಾಂಗ್ನ ಎತ್ತಂಗಡಿ ಮಾಡಬೇಕು ಎಂದು ಸಾಕಷ್ಟು ಒತ್ತಡಗಳಿದ್ದವು ಪೊಲೀಸರ ಮೇಲೆ. ಈಗ ಜೈಲುಗಳು ಫಿಕ್ಸ್ ಆಗಿದೆ. ಇಪ್ಪತ್ತೇಳು ಆರೋಪಿಗಳು ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಆಗಿದ್ದಾರೆ. ಕೋಕಾ ಕಾಯ್ದೆಯಡಿ ಇಪ್ಪತ್ತೇಳು ಆರೋಪಿಗಳು ಬೇರೆ ಬೇರೆ ಜೈಲ್ಗೆ ಹೋಗಲಿದ್ದಾರೆ. ಬೆಂಗಳೂರಿನ ಒಂದನೇ ಸಿವಿ ಸಿವಿಲ್ ಕೋರ್ಟ್ ಕೊಟ್ಟಿರುವಂತ ಆದೇಶ ಇದು. ಶಿಫ್ಟ್ ಮಾಡಿ ಆದೇಶ ಹೊರಡಿಸಿದ ಕೋರ್ಟ್. ಶಿಫ್ಟ್ ಮಾಡಿಕೊಡಿ ಎಂದು ಪರಪ್ಪನ ಅಗ್ರಹಾರದ ಪೊಲೀಸರು ಕೇಳಿದ್ದರು ಕೋರ್ಟ್ಗೆ. ಈಗ ಕೊನೆಗೂ ಕೂಡ ಬೆಳಗಾವಿ ಜೈಲ್ಗೆ ಎ ಒನ್ ಆರೋಪಿ ವಿಲ್ಸನ್ ನಾಗ ಹಾಗೆ ಆತನ ಮೂರು ಜನ ಸಹಚರರಾಗಿರುವಂತ ಗ್ರೇಸ್ ವಾಲ್ಟರ್, ವೇಲು, ಮನೋಹರ ಇವರನ್ನ ಈಗ ಶಿಫ್ಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಜೈಲ್ಗೆ.